ಶ್ರೀರಾಮ ರಾಮ ಆನಂದಧಾಮ, ಸೀತಾಮಾತ ಮನೋಭಿರಾಮ, ರಣರಂಗ ಭೀಮ ಸಾಕೇತ ರಾಮ, ಆದರ್ಶಮೂರ್ತಿ ಹೇ ಸಾರ್ವಭೌಮ, ರಾಜೀವಲೋಚನ ಹೇ ಮೇಘಶ್ಯಾಮ, ಪುರಾಣ ಪುರುಷ ರಾಜಲಲಾಮ, ಅಗಣಿತ ಗುಣಗಣ ಸೀತಾಭಿರಾಮ, ಮೋಹನ ರೂಪ ಅನಂತನಾಮ.
ಇದು ನಾವು ಗಂಟೆಗಳು ಮಾಡಬೇಕಂತ ಪ್ರೇರಣೆ ಬಂದು ನಮ್ಮ ತಾಯಿ ತಂದೆ ಹೆಸರಿಗೆ ಮಾಡಬೇಕಂತ, ನಮ್ಮ ಪೂರ್ವಿಕರ ಜ್ಞಾಪಕಾರ್ಥವಾಗಿ ಮಾಡಬೇಕಂತ ಯೋಚನೆ ಮಾಡ್ತಿದ್ವು. ಆದ ನಂತರ ನಾನು ayodhya ಗೆ ಹೋಗಿ ಅವ್ರಿಗೆ ಅಪ್ರೋಚ್ ಆಗಿದೆ. ಅಪ್ರೋಚ್ ಆದಾಗ ಅವರು ಒಂದು ಸ್ಯಾಂಪಲ್ ಗಂಟೆ ಕಳ್ಸ್ಕೊಡೋಕೆ ಹೇಳಿದ್ರು. ಸ್ಯಾಂಪಲ್ ಗಂಟೆ ಒಂದು ತಿರುನಲ್ವೇಲಿಯಿಂದ ಮಾಡಿ ಕಳಿಸ್ಕೊಟ್ವು. ಕಳಿಸ್ಕೊಟ್ಟ ನಂತರ ಅವರು ಅದು ಆ 3-4 ತಿಂಗಳು ಉಪಯೋಗಿಸಿ, 3-4 ತಿಂಗಳು ಉಪಯೋಗಿಸಿ ಅದು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಮತ್ತೆ ಆ 10 ಗಂಟೆ ದೊಡ್ಡದು, ಒಂದು 20 ಗಂಟೆ ಚಿಕ್ಕದು ಮಾಡಿಕೊಡೋಕೆ ನಮಗೆ ಆಜ್ಞೆ ಮಾಡಿದ್ರು. ಅವರ ರಿಕ್ವೆಸ್ಟ್ ಪ್ರಕಾರ ನಾವು ಕಂಪ್ಲೀಟ್ ಈಗ ಅವರು ಕೇಳಿದ ಪ್ರಮಾಣದಲ್ಲಿ ಮಾಡಿ ಕಳಿಸ್ತಿದ್ದೀವಿ. ಆ ವಿಷಯ ಪರವಾಗಿ ಇಲ್ಲಿ ಫಸ್ಟು ಇವತ್ತು ಆ್ಯಕ್ಚುಲಿ ಬೆಳಗ್ಗೆ ಬರಬೇಕಾಗಿತ್ತು, ಲಾರಿ ತೊಂದರೆ ಆಗಿದ್ದ ಕಾರಣದಿಂದ ಈಗ ಬರ್ತಿದೆ. ಈಗ ಬಂದು ಕಲ್ಯಾಣ ರಾಮಚಂದ್ರ ಸ್ವಾಮಿ ದೇವಸ್ಥಾನದಿಂದ ಪ್ರೋಕ್ಷೇಪಣೆ ಮಾಡಿ ಇಲ್ಲಿಂದ ಧರ್ಮರಾಯ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ಭಕ್ತಾದಿಗಳು ವೆಯ್ಟ್ ಮಾಡ್ತಿದ್ದಾರೆ. ಭಕ್ತಾದಿಗಳ ಸಮಕ್ಷದಲ್ಲಿ ಪೂಜೆ ಪುನಸ್ಕಾರ ಮಾಡಿ ಮತ್ತು ಅಲ್ಲಿಂದ ನಮ್ಮ ಮನೆಗೆ ಬರುತ್ತೆ. ಮನೆಯಲ್ಲಿ ನಾಳೆ ಬೆಳಿಗ್ಗೆ ನಾವು ಅದ್ಧೂರಿಯಾಗಿ ಶಾಸ್ತ್ರೋಕ್ತವಾಗಿ ಪೇಜಾವರ ಮಠಾಧೀಶರ ಸಮಕ್ಷದಲ್ಲಿ, ಮೇಲ್ಕೋಟೆ ಮಠದ ಸಮಕ್ಷದಲ್ಲಿ, ಮಂತ್ರಾಲಯದ ಮಠ ಸುರೇಂದ್ರ ಸ್ವಾಮಿಗಳ ಸಮಕ್ಷದಲ್ಲಿ ಒಂದು ವೈದಿಕ ಪ್ರಕಾರ ವೈದಿಕ ಧರ್ಮದ ಪ್ರಕಾರ ಪೂಜೆ ಪುನಸ್ಕಾರ ಮಾಡಿ ಇಲ್ಲಿಂದ ನಾಳೆ ನಗರ ಪ್ರದಕ್ಷಿಣೆ, ನಗರ ದೇವಸ್ಥಾನ ಪ್ರದಕ್ಷಿಣೆ ಮಾಡಿ ನಾಳೆ ರಾತ್ರಿ ಅಥವಾ ನಾಳಿದ್ದು ಬೆಳಗ್ಗೆ ನಾವು ayodhya ಗೆ ಈ ಗಂಟೆಗಳನ್ನು ಕಳಿಸ್ತಾ ಇದ್ದೀವಿ.
ಸುಬುಧೇಂದ್ರ ಸ್ವಾಮಿಗಳು.
ಈ ಕಾರ್ಯಕ್ರಮವನ್ನು ನಾವು ಅದ್ಧೂರಿಯಿಂದ ನಡೆಸಲಿಕ್ಕೆ VHP, RSS, BJP ಅವರು ಎಲ್ಲರೂ ನಮಗೆ ಸಹಾಯ ಕೊಡ್ತಿದ್ದಾರೆ. ಬೆಳಗ್ಗಿಂದ ಸಾಯಂಕಾಲದವರೆಗೂ ಅವರು ನಮ್ಮ ಜೊತೆ ಇದ್ದು ಅವರು ಸಾಕಷ್ಟು ನಮಗೆ ಗೊತ್ತಿಲ್ಲದಿರೋದು ಗೊತ್ತಿರೋದು ಎಲ್ಲ ಅವರೇ ಮಾಡಿ ನಮ್ಮನ್ನು ನಮ್ಮ ನಮ್ಮ ಪ್ರಮೇಯ ಇಲ್ದ ಅವರೇ ಎಲ್ಲ ಮಾಡ್ತಿದ್ದಾರೆ. ನಾನು ಜಸ್ಟ್ ಉಷೋಮುತ್ರಿ ಆಗಿದ್ದೀನಿ ಬಿಟ್ಟು ಎಲ್ಲ ವ್ಯವಹಾರಗಳೆಲ್ಲ ಅವರೇ ಮಾಡ್ತಿದ್ದಾರೆ. ಅವರಿಗೆ ನಾನು ಭಾರಿ ಆಭಾರಿಯಾಗಿದ್ದೀನಿ.
ಶ್ರೀ ರಾಮಚಂದ್ರ ಪರಬ್ರಹ್ಮಣೇ ನಮಃ. ಇವತ್ತಿನ ದಿವಸ ನಮ್ಮ ಭಾರತ ದೇಶದ ಸುಕೃತವಾದಂತಹ ದಿವಸ. ಇವತ್ತಿನ ದಿವಸ ನಮ್ಮ ರಾಮರಾಜ್ಯವಾದಂತಹ ಭರತಖಂಡದಲ್ಲಿ ಶ್ರೀರಾಮನ ಜನ್ಮಭೂಮಿಯಾಗಿರ್ತಕ್ಕಂಥ ayodhya ಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಭವ್ಯವಾದ ಶ್ರೀ ರಾಮ ಮಂದಿರಕ್ಕೆ ನಮ್ಮ ದೇವಾಲಯದ ಮಹದ್ಭಕ್ತರಾಗಿರ್ತಕ್ಕಂಥ ಶ್ರೀಯುತ ಶ್ರೀಮಾನ್ ಮುನಿಸ್ವಾಮಿ ನಾಯ್ಡು ಮತ್ತು ಕಾಂತಮ್ಮನವರ ಸುಪುತ್ರರಾದಂತಹ ರಾಜೇಂದ್ರ ನಾಯ್ಡುರವರು ಸುಮಾರು 20 ಸಂಖ್ಯೆಯಲ್ಲಿ ಭಾರೀ ಗಾತ್ರದ ಪಂಚಲೋಹದ ಗಂಟೆಗಳನ್ನು ayodhya ಮಂದಿರಕ್ಕೆ ದಾನವಾಗಿ ನೀಡ್ತಾ ಇದ್ದಾರೆ. ಅದನ್ನು ದಾನವಾಗಿ ನೀಡಬೇಕಾದರೆ ಮೊತ್ತ ಮೊದಲನೆಯದಾಗಿ ಈ ಒಂದು ಕತ್ತರಿಗುಪ್ಪೆಯ ಕಲ್ಯಾಣ ರಾಮಚಂದ್ರ ಸ್ವಾಮಿಯ ದೇವಾಲಯದಲ್ಲಿ ಅದಕ್ಕೆ ಪೂಜಾದಿಗಳನ್ನು ಮಾಡಿಸಿ ಇವತ್ತಿನ ದಿವಸ ಆ ಗಂಟೆಗಳನ್ನೆಲ್ಲ ಈ ನಮ್ಮ ದೇವಾಲಯದ ಆವರಣದಲ್ಲಿ ತಂದು ಅದಕ್ಕೆ ಪೂಜಾದಿಗಳನ್ನು ಮಾಡಿ ಶುದ್ಧೀಕರಿಸಿ ನಾಳೆಯ ದಿವಸ ಅವರ ಮನೆಯ ಮುಂಭಾಗದಲ್ಲಿ ಅದಕ್ಕೆ ಮಹಾಸಂಪ್ರೋಕ್ಷಣೆ, ವಾಸ್ತು ಪೂಜಾ ಮುಂತಾದಿಗಳನ್ನು ವೈಖಾನಸ ಆಗಮೋಕ್ತ ರೀತಿಯಾಗಿ ನಡೆಸಿ ಅದನ್ನು ಬೆಂಗಳೂರಿನ ಎಲ್ಲ ಧರ್ಮಕ್ಷೇತ್ರಗಳಾಗಿರ್ತಕ್ಕಂಥ ದೇವಾಲಯಗಳಿಗೆ ಆ ರಾಮ ಘಂಟಾನ ಮಣಿಯನ್ನು ಕಳಿಸಿಕೊಟ್ಟು ತದನಂತರ ayodhya ಗೆ ತಲುಪಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ದೇವಾಲಯದ ಪದಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಅವರ ಚಿಕ್ಕಪ್ಪನವರು ಆಗಿಂತಹ ಶ್ರೀಮಾನ್ ಕೃಷ್ಣಮ್ಮನಾಯ್ಡುರವರು ಹಾಗೂ ಸಾಯಿ ಕುಮಾರ್ರವರು ಹಾಗೂ ನಮ್ಮ ದೇವಸ್ಥಾನದ ಅನೇಕ ಧರ್ಮದರ್ಶಿಗಳು ಮತ್ತು ಕತ್ತರಿಗುಪ್ಪೆ ಬಡಾವಣೆಯ ಅನೇಕ ಮಂದಿ ಭಕ್ತ ಮಹಾಶಯರ ಸಮ್ಮುಖದಲ್ಲಿ ಈ ಒಂದು ಮಹತ್ ಕಾರ್ಯ ನಡೀತಾ ಇದೆ. ಇದು ನಿಜಕ್ಕೂ ಕೂಡ ಸುವರ್ಣಾಕ್ಷರಗಳಲ್ಲಿ ಬರೆದಿರಬೇಕಂತ ದಿನ. ಇಲ್ಲ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಶ್ರೀರಾಮ ರಕ್ಷೆಯು ಲಭಿಸಲಿ ಅಂತ ಪ್ರಾರ್ಥಿಸುತ್ತಾ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
Ayodhya ಶ್ರೀರಾಮಚಂದ್ರ ಸ್ವಾಮಿಯ ದೇವಸ್ಥಾನಕ್ಕೆ ಕಳಿಸ್ಲಿಕ್ಕೆ ನಮ್ಮ ಬಡಾವಣೆಯ ಇಂದ ಗಂಟೆಗಳನ್ನು ಕಳಿಸುವಂಥ ಒಂದು ವ್ಯವಸ್ಥೆ ದಾನಿಗಳು ಮಾಡ್ತಾಯಿದ್ದಾರೆ. ಆ ಒಂದು ಗಂಟೆಗಳು ನಮ್ಮ ಕತ್ತರಿಗುಪ್ಪೆ ಕಲ್ಯಾಣ ರಾಮಚಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾಯಿದೆ. ಇಲ್ಲಿ ಮೊದಲ ಪೂಜೆಯ ನಂತರ ನಮ್ಮ ಬನಶಂಕರಿ ದೇವಸ್ಥಾನ, NR colony Rama ಮಂದಿರ ಮತ್ತು ಧರ್ಮರಾಯ ಗುಡಿ ದೇವಸ್ಥಾನ, ಹೀಗೆ ದೇವಸ್ಥಾನಗಳನ್ನು ಪ್ರದಕ್ಷಿಣೆ ಹಾಕಿ ನಮ್ಮ ರಥದಲ್ಲಿ ನಾಳೆ ಬೆಳಗ್ಗೆ ಬ್ರಹ್ಮಚೈತನ್ಯ ಮಂದಿರದಲ್ಲಿ ಅಲ್ಲಿ ಬೃಹತ್ತಾದ ವೇದಿಕೆಯ ಮೇಲೆ ಗಂಟೆಗಳನ್ನೆಲ್ಲ ಇಟ್ಟು ಅಭಿಷೇಕವನ್ನು ಮಾಡಿ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಅಲ್ಲಿ ಪೂಜೆ ಎಲ್ಲ ನಡೆಯುತ್ತೆ. ತದನಂತರ ಎಲ್ಲರಿಗೂ ಅನ್ನ ಸಂತರ್ಪಣೆ ಇರುತ್ತೆ. ಸಂಜೆ ಆ ಗಂಟೆಗಳನ್ನು ayodhya ಗೆ ಕಳಿಸುವಂಥ ವ್ಯವಸ್ಥೆ ಕೂಡ ಆಗುತ್ತೆ.
ಶ್ರೀರಾಮ ರಾಮ ಆನಂದಧಾಮ, ಸೀತಾಮಾತ ಮನೋಭಿರಾಮ, ರಣರಂಗ ಭೀಮ ಸಾಕೇತ ರಾಮ, ಆದರ್ಶಮೂರ್ತಿ ಹೇ ಸಾರ್ವಭೌಮ, ರಾಜೀವಲೋಚನ ಹೇ ಮೇಘಶ್ಯಾಮ, ಪುರಾಣ ಪುರುಷ ರಾಜಲಲಾಮ, ಅಗಣಿತ ಗುಣಗಣ ಸೀತಾಭಿರಾಮ, ಮೋಹನ ರೂಪ ಅನಂತನಾಮ, ಕೌಸಲ್ಯತನಯ ಕೋಸಲ.